ಹಾಯ್ ಮಕ್ಕಳೇ, parichay ಅಕಾಡೆಮಿ ಸ್ವಾಗತ. ಇಂದು ನಾವು 10ನೇ ತರಗತಿಯ ಇತಿಹಾಸ ಪಾಠದ ಪ್ರಶ್ನೋತ್ತರ ಬಗ್ಗೆ ತಿಳ್ಕೊಳ್ಳೋಣ. ಈ ದಿನ ನಾವು ನೋಡ್ರಿ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಪಾಠದ ಪ್ರಶ್ನೋತ್ತರ ತಿಳ್ಕೊಳ್ಳೋಣ. ಈಗ ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಷ್ಟು ನಡೀತಪ್ಪ ಅಂದ್ರೆ 1857ರಲ್ಲಿ ನಡೀತು. ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ಳೋಣ. ಇನ್ನು ನೋಡಿ, ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ, ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳ್ಯಾರ. ನೋಡಿ, ಒಂದನೇ ಪ್ರಶ್ನೆ ಏನಪ್ಪಾ ಅಂದ್ರೆ 1857ರ ದಂಗೆಯನ್ನು ಬ್ರಿಟಿಷ್ ಇತಿಹಾಸಕಾರರು ಡ್ಯಾಶ್ ಎಂದು ಕರೆದಿದ್ದಾರೆ ಅಂದ್ರೆ ಸಿಪಾಯಿ ದಂಗೆ ಅಂತ ಕರೆದಿದ್ದಾರೆ. ಇನ್ನ ಡಾಲ್ ಹೌಸಿಯು ಜಾರಿಗೆ ತಂದ ನೀತಿ ಯಾವಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂದು ಕಾಯ್ದೆ. ಇನ್ನು 1857ರ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದವನು ಯಾರಪ್ಪ ಅಂದ್ರ, ಬ್ರಿಟಿಷ್ ಅಧಿಕಾರಿ ಕೊಂದವರು ಯಾರಪ್ಪ ಅಂದ್ರ ಮಂಗಲ್ ಪಾಂಡೆ. ಇನ್ನ ಪ್ರಶ್ನೆ 4, ಝಾನ್ಸಿ ರಾಣಿಯು ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ಡ್ಯಾಶ್ ವನ್ನು ವಶ ಪಡೆದಳು ಅಂದ್ರೆ ಯಾವುದನ್ನು ವಶಪಡಿಸಿಕೊಂಡಳು ಅಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರನ್ನು ವಶಪಡಿಸಿಕೊಂಡಂತ ಸ್ಥಳ ಅಂದ್ರೆ ಗ್ವಾಲಿಯರ್. ಇನ್ನ ಪ್ರಶ್ನೆ ಬಂದು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈಗ ನೋಡಿ, ಒಂದನೇ ಪ್ರಶ್ನೆ ಏನಂದ್ರ 1857ರ ದಂಗೆಯನ್ನು ಭಾರತೀಯ ಇತಿಹಾಸಕಾರರು ಏನೆಂದು ಕರೆದಿದ್ದಾರೆ? ಭಾರತದ 1857ರ ಒಂದು ದಂಗೆಯನ್ನು ಏನಂತ ಕರೆದಾರ ಅಂತ ಕೇಳಿದ್ರ ಇತಿಹಾಸಕಾರರು. ನೋಡಿ, 1857ರ ದಂಗೆಯನ್ನು ಭಾರತೀಯ ಇತಿಹಾಸಕಾರರು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದಿದ್ದಾರೆ. ಏನು? ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಭಾರತೀಯ ಇತಿಹಾಸಕಾರರು ಹೇಳಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ ಬಂದು 1857ರ ದಂಗೆಯನ್ನು ಇಂಗ್ಲಿಷ್ ಇತಿಹಾಸಕಾರರು ಏನೆಂದು ಕರೆದಿದ್ದಾರೆ? ಇಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಇಂಗ್ಲಿಷ್ ಇತಿಹಾಸಕಾರರು ಏನಂತ ಕರೆದಿದ್ದಾರೆ ಅಂತ ಕೇಳಿದಾರೆ. 1857ರ ದಂಗೆಯನ್ನು ಇಂಗ್ಲಿಷ್ ಇತಿಹಾಸಕಾರರು ಸಿಪಾಯಿ ದಂಗೆ ಅಂತ ಕರೆದಿದ್ದಾರೆ. ಏನಂತ ಕರೆದಿದ್ದಾರೆ ಇಂಗ್ಲಿಷರು? ಇದನ್ನು ಸಿಪಾಯಿ ದಂಗೆ ಅಂತ ಕರೆದಿದ್ದಾರೆ. ಇನ್ನು ಮೂರನೇ ಪ್ರಶ್ನೆ ನೋಡಿ, ಡಾಲ್ ಹೌಸಿಯು ಜಾರಿಗೆ ತಂದ ನೀತಿ ಯಾವುದು? ಡಾಲ್ ಹೌಸಿ ಯಾವ ನೀತಿಯನ್ನು ಜಾರಿಗೆ ತಂದ ಅಂತ ಕೇಳ್ತಾನ್ರಿ. ಅವಾಗ ಡಾಲ್ ಹೌಸಿ ಜಾರಿಗೆ ತಂದ ನೀತಿ ಯಾವಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದನು. ಇನ್ನ ನಾಲ್ಕನೇ ಪ್ರಶ್ನೆ ಬಂದು 1857ರ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದವರು ಯಾರು ಅಂತ ಕೇಳ್ತಾರ. 1857ರ ದಂಗೆಯಲ್ಲಿ ಬ್ರಿಟಿಷ್ ಅಧಿಕಾರಿ ಕೊಂದವರು ಯಾರಪ್ಪ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಮಂಗಲ ಪಾಂಡೆ. ಯಾರ್ರಿ? ಮಂಗಲ್ ಪಾಂಡೆ ಅಂತ ಹೇಳಿ ಬರ್ತಾನ. ಐದನೇ ಪ್ರಶ್ನೆ ನೋಡ್ರಿ, ಝಾನ್ಸಿ ರಾಣಿಯು ಬ್ರಿಟಿಷರ ವಿರುದ್ಧದ ಯುದ್ಧದಲ್ಲಿ ಯಾವ ಪ್ರದೇಶವನ್ನು ವಶಪಡಿಸಿಕೊಂಡಳು? ಇದು ಬಿಟ್ಟ ಸ್ಥಳದಲ್ಲೂ ಕೇಳಿದರು, ಕ್ವಶನ್ ರಿಪೀಟ್ ಆಗೈತೆ ನೋಡಿ. ಝಾನ್ಸಿ ರಾಣಿ ಬ್ರಿಟಿಷರ ವಿರುದ್ಧ ಯಾವ ಪ್ರದೇಶವನ್ನು ವಶಪಡಿಸಿಕೊಂಡಂದ್ರೆ ಗ್ವಾಲಿಯರ್. ಯಾವ ಪ್ರದೇಶವನ್ನು ವಶಪಡಿಸಿಕೊಂಡಳು? ಗ್ವಾಲಿಯರ್ ಎಂಬ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದಳು. ಇನ್ನ ಆರನೇ ಪ್ರಶ್ನೆ ನೋಡ್ರಿ, 1857ರ ದಂಗೆಯ ಸಮಯದಲ್ಲಿ ಕಾಯ್ದೆರದಲ್ಲಿ ದಂಗೆಯ ನೇತೃತ್ವವನ್ನ ವಹಿಸಿದವರು ಯಾರು? ಒಂದು 1857ರ ದಂಗೆಯ ಸಮಯದಲ್ಲಿ ಕಾಯ್ದಿರದ ದಂಗೆಯ ಒಂದು ನೇತೃತ್ವ ವಹಿಸ್ಕೊಂಡ್ರು ಯಾರಪ್ಪ ಅಂತ ಕೇಳ್ಯಾರ. ಯಾರಂದ್ರೆ ನಾನಾ ಸಾಹೇಬ್. ಯಾರ್ರಿ? 1857ರ ಒಂದು ದಂಗೆಯ ಸಮಯದಲ್ಲಿ ಕಾನ್ಸರದ ಒಂದು ದಂಗೆ ಒಂದು ಯಾರು ವಹಿಸ್ಕೊಂಡ್ರು ಅಂದ್ರ ನಾನಾ ಸಾಹೇಬ. ಇನ್ನು ಏಳನೇ ಪ್ರಶ್ನೆ ಬಂದ್ ನೋಡ್ರಿ, 1857ರ ದಂಗೆ ಸಮಯದಲ್ಲಿ ಬ್ರಿಟಿಷರು ತಂದ ನವೀನ ಬಂದೂಕು ಯಾವುದು? 1857ರಲ್ಲಿ ಅವ್ರು ತಂದಂತ ಹೊಸ ಒಂದು ಬಂದೂಕು ಯಾವ್ದಾಗಿತ್ತು ಅಂತ ಕೇಳ್ಯಾರ. ಅದು ಯಾವ್ದಂದ್ರೆ ರಾಯಲ್ ಎನ್ಫೀಲ್ಡ್ ಬಂದೂಕಾಗಿತ್ತಿ. ಯಾವ್ದ್ರಿ? ರಾಯಲ್ ಎನ್ಫೀಲ್ಡ್ ಬಂದೂಕು. ಇನ್ನು ಎಂಟನೇ ಪ್ರಶ್ನೆ ನೋಡ್ರಿ, ನಾನಾ ಸಾಹೇಬನ ಸಹಾಯಕ ಹೆಸರೇನು? ಯಾರೇ ನಾನಾ ಸಾಹೇಬನ ಒಂದು ಸಹಾಯಕ ಯಾರಪ್ಪ ಅಂದ್ರ ತಾತ್ಯಾ ಟೋಪಿ. ತಾತ್ಯಾ ಟೋಪಿ ಇವ್ರು ಏನಾಗಿದ್ರು? ನಾನಾ ಸಾಹೇಬನ ಸಹಾಯಕರಾಗಿದ್ದರು ತಾತ್ಯಾ ಟೋಪಿ. ರೋಮನ್ ಅಂಕೆ ಎರಡರಲ್ಲಿ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿದರ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ಆದ ಪರಿಣಾಮಗಳು ಯಾವ್ಯಾವು ವಿಶ್ಲೇಷಿಸಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಒಂದು ಕಾಯ್ದೆ ಜಾರಿ ತಂದ ನಂತರ ಅದರಿಂದ ಆಗುವಂತ ಸಮಾಜದಲ್ಲಿ ಆಗಿರುವಂತ ಪರಿಣಾಮಗಳೇನು ಅದನ್ನು ವಿಶ್ಲೇಷಣೆ ಮಾಡಿ ಬರೀರಿ ಅಂತ ಹೇಳ್ಯಾರ. ಇದು ನೋಡ್ರಿ, ಬ್ರಿಟಿಷರು ಜಾರಿಗೆ ತಂದಿದ್ದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ಹಲವು ದೇಶಿ ರಾಜರು ತಮ್ಮ ರಾಜ್ಯಗಳನ್ನು ಕಳೆದುಕೊಳ್ಳಬೇಕಾಯಿತು. ಮತ್ತು ಈ ನೀತಿಯಿಂದಾಗಿ ಸತಾರ್, ಜೈಪುರ್, ಝಾನ್ಸಿ, ಉದಯಪುರ್ ಮೊದಲಾದ ಸಂಸ್ಥಾನಗಳು ಬ್ರಿಟಿಷರ ವಶವಾದವು. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆ ಏನ್ ಮಾಡ್ತಂದ್ರೆ ದೇಶೀಯ ರಾಜರಿಗೆ ತಮ್ಮ ಸಂಸ್ಥಾನವನ್ನ, ತಮ್ಮ ರಾಜ್ಯ ಸ್ಥಾನವನ್ನ, ರಾಜ್ಯಗಳನ್ನು ಕಳೆದುಕೊಳ್ಳಬೇಕಂತ ಸನ್ನಿವೇಶ ಉಂಟಾಯ್ತು ಅವ್ರಿಗೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಯಾರ್ಯಾರಿಗೆ ಮಕ್ಕಳಿಲ್ಲದ ರಾಜರು ಏನ್ ಮಾಡ್ತಿದ್ರು? ದತ್ತು ಮಕ್ಕಳು ಪಡೆದುಕೊಂಡು ತಮ್ಮ ರಾಜ್ಯ ಆಳ್ತಿದ್ರು. ಈಗ ಈ ಒಂದು ಕಾಯ್ದೆ ತಂದ ನಂತರ ಏನಾಯ್ತು, ದತ್ತು ಮಕ್ಕಳು ಪಡೆದಂತ ರಾಜರು ತಮ್ಮ ರಾಜ್ಯವನ್ನ ಬ್ರಿಟಿಷರಿಗೆ ಒಪ್ಪಿಸ್ಬೇಕಾದಿತ್ತು. ಹಾಗಾಗಿ ಯಾವ್ದು ಯಾವ ರಾಜ್ಯಗಳಂದ್ರೆ ಸತಾರ, ಜೈಪುರ, ಝಾನ್ಸಿ, ಉದಯಪುರ ಮೊದಲಾದ ಸಂಸ್ಥೆಗಳು ಬ್ರಿಟಿಷರಿಗೆ ವಶವಾದವು ಈ ಕಾಯ್ದೆಯಿಂದ. ಇನ್ನ ಎರಡನೇ ಪ್ರಶ್ನೆ ನೋಡ್ರಿ, ಯಾವ್ದ? 1857ರ ದಂಗೆಗೆ ಆರ್ಥಿಕ ಬದಲಾವಣೆಗಳು ಹೇಗೆ ಕಾರಣವಾದವು? ಅಂದ್ರೆ 1857ರ ಒಂದು ದಂಗೆ ಉಂಟಾಗಬೇಕಂದ್ರೆ ಆರ್ಥಿಕ ಕಾರಣವೂ ಹೌದು, ಒಂದು ಕಾರಣವಾಗಿತ್ತಿ. ಅದು ಹೇಗೆ ಅಂತ ಕೇಳ್ಯಾರ ನೋಡಿ.
ಇಲ್ಲಿ ನೋಡಿ, ಇಂಗ್ಲೆಂಡ್ನಲ್ಲಿ ಆದ ಕೈಗಾರಿಕಾ ಕ್ರಾಂತಿ ಪರಿಣಾಮವಾಗಿ ಭಾರತದ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕ್ಷೀಣಿಸಿದವು. ಅಂದ್ರೆ ಇಂಗ್ಲೆಂಡ್ನಲ್ಲಿ ಆದಂತ ಒಂದು ಕೈಗಾರಿಕಾ ಕ್ರಾಂತಿಯಿಂದ ನಮ್ಮ ಭಾರತೀಯ ಒಂದು ಕೈಗಾರಿಕೆಗಳಾದಂಥ ಕರಕುಶಲತೆ, ದೇಶೀಯ ಕೈಗಾರಿಕೆಗಳೇನದು ಕುಸಿದವು. ಅದಕ್ಕಾಗಿ ನಮಗೆ ಇದೊಂದು ಕಾರಣವಾಗಿತ್ತು. ಏನಪ್ಪ ಅಂದ್ರೆ 1857ರಂಗೆ ನಡಿಬೇಕಂದ್ರೆ ಇದು ಒಂದು ಕಾರಣ ಅಂತ ಹೇಳಲಾಗತ್ತಿ. ಇನ್ನ ಇಂಗ್ಲೆಂಡ್ ಕೇವಲ ವ್ಯಾಪಾರಿ ರಾಷ್ಟ್ರವಾಗಿರದೆ ಕೈಗಾರಿಕೆಗಳ ಕಾರ್ಯಾಗಾರವಾಯಿತು. ಅವರು ಏನು ಬ್ರಿಟಿಷರು ವ್ಯಾಪಾರ ಮಾಡಕ್ ಬಂದಿರಲ್ಲ, ವ್ಯಾಪಾರ ಮಾಡೋದಷ್ಟೇ ಅಲ್ಲದೆ ಅವ್ರು ಏನ್ ಮಾಡಿದ್ರು, ಕೈಗಾರಿಕೆಗಳನ್ನು ಒಂದು ಅಲ್ಲೇ ಒಂದು ಕಾರ್ಯಾಗಾರವಾಯಿತು, ಅದೊಂದು ರಾಷ್ಟ್ರ ಆಯಿತು. ಭಾರತದಲ್ಲಿದ್ದ ಕರಕುಶಲಗಾರರು ನಿರುದ್ಯೋಗಿಗಳಾದರು. ಯಾವಾಗ ಇಂಗ್ಲೆಂಡ್ನಲ್ಲಿ ಎಲ್ಲ ಕೈಗಾರಿಕಾ ಕ್ರಾಂತಿ ಉಂಟಾಯ್ತು, ಅಲ್ಲೇ ಉತ್ಪಾದನೆ ಜಾಸ್ತಿ ಆಗತ್ತೋ, ನಮ್ಮಲ್ಲಿದ್ದಂಥ ಕರಕುಶಲಗಳಂತ ಇಲ್ಲಿ ಏನಂತ ಅವು ಅಲ್ಲಿ ವ್ಯಾಪಾರ ಆದಂತ ಕೈಗಾರಿಕೆಗಳು ಅಲ್ಲೇ ಉತ್ಪನ್ನ ಆಗುತ್ತೆ ಎಲ್ಲ. ಇಲ್ಲಿ ಭಾರತೀಯರಿಗೆ ಏನಾಗತ್ತಪ್ಪ ಅಂದ್ರೆ ಭಾರತೀಯರು ನಿರುದ್ಯೋಗಿಗಳಾಗತ್ತರು. ವಿಶೇಷವಾಗಿ ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆಗಳು ಅವನತಿ ಹೊಂದಿದ ನೇಕಾರರಿಗೆ ವೃತ್ತಿಯವರು ಉದ್ಯೋಗ ಕಳೆದುಕೊಂಡರು. ಈಗ ನಮ್ಮ ದೇಶ ಅಲ್ಲಿ ಇಂಗ್ಲೆಂಡಿನಲ್ಲಿ ಬಟ್ಟೆ ತಯಾರಿಸುವುದು, ಅವರೇ ತಯಾರಿಸಿದಂಥ ವ್ಯಾಪಾರ ಬಟ್ಟೆಗಳು ಎಲ್ಲವೂ ಕಡಿಮೆ ರೇಟ್ದಲ್ಲಿ ಅವ್ರು ತಂದು ಇಲ್ಲಿ ಮಾರ್ತಿದ್ರು. ಅವಾಗ ಏನ್ ನಡೀತು, ನಮ್ಮ ಭಾರತೀಯಲ್ಲಿ ನಮ್ಮ ದೇಶದಲ್ಲಿರುವಂಥ ಬಟ್ಟೆ ನೇಯುವವರು ಮತ್ತೆ ಬಟ್ಟೆ ಉಣ್ಣೆ ಕೈಗಾರಿಕೆಗಳು ಇವೇನದು ಅವನತಿ ಹೊಂದಿದವು ಮತ್ತು ಅವರು ಉದ್ಯೋಗವನ್ನು ಕಳೆದುಕೊಂಡರು. ಇನ್ನ ಗೃಹ ಕೈಗಾರಿಕೆಗಳು ಇದೇ ಬಗ್ಗೆ ತೀವ್ರ ಆರ್ಥಿಕ ನಷ್ಟ ಅನುಭವಿಸಿ ಶಿಥಿಲಗೊಂಡವು. ಇನ್ನ ಗೃಹ ಕೈಗಾರಿಕೆ ಅಂದ್ರೆ ಬುಟ್ಟಿ ಹೆಣೆಯೋದು ಅಥವಾ ಮನೆಯಲ್ಲೇ ಕೆಲಸ ಮಾಡುವಂತ ಕೈಗಾರಿಕೆಗಳೇನದು ಅವು ಶಿಥಿಲಗೊಂಡವು. ಯಾಕಂದ್ರೆ ಇಂಗ್ಲೆಂಡಿನಲ್ಲಿ ಉಂಟಾಗಿರುವಂತ ಕೈಗಾರಿಕೆಗಳು ಇಂದ. ಇನ್ನ ಭಾರತದ ವಸ್ತುಗಳನ್ನು ಇಂಗ್ಲೆಂಡ್ನಲ್ಲಿ ಮಾರಲು ಇಂಗ್ಲಿಷರು ದುಬಾರಿ ಸುಂಕವನ್ನು ಹೇರಿದರು. ಭಾರತದ ವಸ್ತುಗಳನ್ನು ಇಂಗ್ಲೆಂಡ್ನಲ್ಲಿ ಮಾರಲು ಇಂಗ್ಲಿಷರು ಏನ್ ಮಾಡಿದ್ರು, ಬಹಳಷ್ಟು ಇದು ಸುಂಕವನ್ನು ಹೇರಿದರು. ಅಂದ್ರೆ ನಮ್ಮ ವಸ್ತುಗಳಿಗೆ ಏನ್ ಇಲ್ಲಿ ನಮ್ಮ ಇಲ್ಲಿರುವಂತ ವಸ್ತುಗಳನ್ನ ಇಂಗ್ಲೆಂಡ್ ಮಾರ್ಬೇಕಾದ್ರೆ ಅವ್ರು ಹೆಚ್ಚಿಗೆ ನಮ್ಗೆ ಏನ್ ಮಾಡ್ತಿದ್ರು, ರೊಕ್ಕ ಕಟ್ಬೇಕಾದಿತ್ತು ಅವರಿಗೆ ಸುಂಕವನ್ನ. ಜಮೀನ್ದಾರ್ ಪದ್ಧತಿಯಿಂದಾಗಿ ಸರ್ಕಾರ ಮತ್ತು ರೈತನ ಮಧ್ಯೆ ಇದ್ದ ಮಧ್ಯವರ್ತಿ ಜಮೀನ್ದಾರರನ್ನು ಕೃಷಿಕರನ್ನು ಸೋಸಿಸಿದ್ದನು. ನೋಡ್ರಿ, 1857ರಂಗೆ ಆರ್ಥಿಕ ಒಂದು ಕಾರಣ ಇದು, ಇಷ್ಟೊಂದು ಕಾರಣ ಅದ. ಜಮೀನ್ದಾರ್ ಪದ್ಧತಿ ಏನಪ್ಪಾ ಅಂದ್ರೆ ಅದೇನು ಸರ್ಕಾರ ಮತ್ತು ರೈತನ ಮಧ್ಯೆ ಇದ್ದಂತ ಜಮೀನ್ದಾರರು ಕೃಷಿಕರನ್ನು ಏನ್ ಮಾಡ್ತಿದ್ದ, ಶೋಷಣೆ ಒಳಪಡಿಸ್ತಿದ್ದ. ಹೆಚ್ಚಿನ ಒಂದು ಆದಾಯ ಅವನಿಗೆ ಹೊಲ ರೈತರಿಗೆ ಬರಗಾಲ ಬಿದ್ದರು ಬೆಳೆ ಬೆಳೆದಿದ್ದರು ಏನ್ ಮಾಡ್ತಿದ್ದ, ಹೆಚ್ಚಿನ ಒಂದು ಕಂದಾಯನ್ನ ಕಟ್ಟಬೇಕಾದಿತ್ತು.
ಮತ್ತು ಶೋಷಣೆ ಮಾಡ್ತಿದ್ರು, ಕೊಡದೇ ಇದ್ದೀರ ಶೋಷಣೆ ಮಾಡ್ತಿದ್ರು. ಕಂದಾಯ ವಸೂಲಿ ಮಾಡಲು ತಾಲೂಕುದಾರರಿಗೆ ನೀಡಿದ ಹಕ್ಕುಗಳನ್ನು ಹಿಂಪಡೆಯಲಾಯಿತು. ಏನಂದ್ರೆ ಅವಾಗ ಕಂದಾಯ ವಸೂಲಿ ಮಾಡುವ ಹಕ್ಕು ಯಾರಿಗೆ ಕೊಟ್ಟಿದ್ರು? ತಾಲೂಕು ಅಧಿಕಾರಿ ಕೊಟ್ಟಿದ್ರು, ಅವ್ರನ್ನ ಹಿಂಪಡೆಯಲಾಯಿತು. ಇನಾಮ್ ಆಯೋಗ ನೇಮಿಸಿ ಇನಾಮ ಭೂಮಿಯನ್ನು ವಾಪಸ್ ಪಡೆಯಲಾಯಿತು. ಇನ್ನು ಇನಾಮ ಆಯೋಗ ನೇಮಿಸಿ ಏನ್ ಮಾಡ್ತು? ಇನಾಮ ಭೂಮಿಯನ್ನು ವಾಪಸ್ ಪಡೆಯಲಾಯಿತು. ಇದರಿಂದಾಗಿ ಕೃಷಿಕರು ತೀವ್ರವಾಗಿ ಅವಮಾನ, ಆರ್ಥಿಕ ಸಂಕಟವನ್ನು ಅನುಭವಿಸಿದರು. ಈ ಎರಡು ಕಾಯ್ದೆಗಳನ್ನ ವಾಪಸ್ ಪಡೆದಕ್ಕಾಗಿ ರೈತರನ್ನು ತೀವ್ರವಾಗಿ ಅವಮಾನ ಮತ್ತು ಆರ್ಥಿಕ ಸಂಕಟವನ್ನು ಅನುಭವಿಸಿದರು. ಇವು ಆರ್ಥಿಕ 1857ರ ದಂಗೆಗೆ ಆರ್ಥಿಕ ಕಾರಣಗಳನ್ನು ತಿಳ್ಕೊಂಡೆ ನಾವು ಈಗ. ಇನ್ನು ಮೂರನೇ ಪ್ರಶ್ನೆ ನೋಡಿ. 1857ರ ದಂಗೆಯಲ್ಲಿ ಸೈನಿಕರ ಧಾರ್ಮಿಕ ಮನೋಭಾವವನ್ನು ಪ್ರಚೋದಿಸುವ ಅಂಶಗಳ್ಯಾವ್ಯಾವು? ಅಂದ್ರೆ 1857ರ ದಂಗೆ ನಡಿಬೇಕಾದ್ರ ಅಲ್ಲಿ ಏನಾಗ್ತು, ಆ ಒಂದು ಧಾರ್ಮಿಕ ಭಾವನೆಗಳು ಕಾರಣಗಳವು. ಆ ಭಾವನೆಗಳು ಯಾವ್ಯಾವಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತು, ಎನ್ಫೀಲ್ಡ್ ಒಂದು ಬಾಂಬನ್ನು ಹೊಸದಾಗಿ ಜಾರಿಗೆ ತಂದರು. ಅದಕ್ಕೆ ಏನ್ ಮಾಡಿದ್ರು, ಆ ಒಂದು ಬಂದೂಕಿನ ಒಂದು ಮದ್ದಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಹಂದಿ ಮತ್ತು ಗೋವಿನ ಮಾಂಸವನ್ನ ಬಳಸಿದರು ಅಂತ ನಿಜವಾದ ಕಾರಣ ನಿಮ್ಗೆ ಗೊತ್ತು ನಿಮ್ಗೆ. ಈಗ ನೋಡೋಣ, ಬ್ರಿಟಿಷರ ಸೈನ್ಯದಲ್ಲಿ ಭಾರತೀಯ ಸಿಪಾಯಿಗಳ ಸ್ಥಿತಿ ಗಂಭೀರವಾಗಿತ್ತು. ಏನಪ್ಪಾ ಅಂದ್ರೆ ಬ್ರಿಟಿಷರ ಒಂದು ಸೈನ್ಯದಲ್ಲಿ ಒಂದು ಕೆಲಸ ಮಾಡುವಂತ ಸೈನಿಕರಿಗೆ, ನಮ್ಮ ಭಾರತೀಯ ಸೈನಿಕರಿಗೆ ಸ್ಥಿತಿ ಅಂತ ಗಂಭೀರವಾಗಿತ್ತು. ಆಂಗ್ಲ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ, ಬಡತಿ ಅವಕಾಶಗಳು ಭಾರತೀಯ ಸಿಪಾಯಿಗಳಿಗೆ ಸಿಗ್ತಿರ್ಲಿಲ್ಲ. ಅಂದ್ರೆ ಬ್ರಿಟಿಷರ ಒಂದು ಅವರಲ್ಲಿ ಕೆಲಸ ಮಾಡ್ತಿದ್ದಂತ ನಮ್ಮ ಸೈನಿಕರಿಗಿರೋ, ಬ್ರಿಟಿಷರಿಗೆ ಇರುವಂತ ಸೈನಿಕರಿರ್ಬೇಕಂತ ಸ್ಥಾನ, ವೇತನ, ಬಡ್ಡಿ, ಅವಕಾಶ, ಬಡತಿ ಇವೆಲ್ಲ ನಮ್ಮ ಭಾರತೀಯರಿಗೆ ಸಿಗ್ತಿಲ್ಲ. ಬ್ರಿಟಿಷ್ ಸೈನಿಕರಿಗೆ ಏನು ಕೊಡ್ತಿರ್ಲಿಲ್ಲ ಅವಕಾಶಗಳನ್ನ ನಮ್ಮ ಸೈನಿಕರಿಗೆ ಕೊಡ್ತಿರ್ಲಿಲ್ಲ. ಇನ್ನ ಭಾರತೀಯ ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು ಧಾರ್ಮಿಕವಾಗಿ ಸೈನಿಕರನ್ನು ಪ್ರಚೋದಿಸಿತು. ಭಾರತೀಯ ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು ಧಾರ್ಮಿಕ ಸೈನಿಕರಿಗೆ ಪ್ರಚೋದಿಸಿತು. ಇನ್ನು ನಾಲ್ಕನೇ ಪ್ರಶ್ನೆ ಬಂದು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತಕ್ಷಣ ಕಾರಣಗಳು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತತ್ಕ್ಷಣ ಕಾರಣಗಳು ಯಾವ್ಯಾವು ಅಂದ್ರೆ 1857ರ ದಂಗೆ ಒಂದು ಜರುಗಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣಗಳು, ಆ ಕ್ಷಣದ ಕಾರಣಗಳು ಯಾವ್ಯಾವ ಅಂದ್ರೆ ನೋಡೋಣ.
ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಎಂಬ ನವೀನ ಬಂದೂಕುಗಳನ್ನು ನೀಡುತ್ತಿದ್ದರು. ನಾವು ಹೇಳಿದ 1857ರ ಒಂದು ದಂಗೆಗೆ ಪ್ರಮುಖ ಕಾರಣ ಯಾವ್ದಪ್ಪ ಅಂದ್ರೆ ರಾಯಲ್ ಎನ್ಫೀಲ್ಡ್ ಎನ್ನುವ ಒಂದು ಬಂದೂಕನ್ನ ಜಾರಿಗೆ ತಂದರು, ಬಳಸ್ಬೇಕಂತೇಳಿ ನಮ್ಮ ಸೈನಿಕರು, ಭಾರತೀಯ ಸೈನಿಕರಿಗೆ. ಆ ರಾಯಲ್ ಎನ್ಫೀಲ್ಡ್ ಎನ್ನುವ ಒಂದು ಬಂದೂಕು ಏನಪ್ಪಾ ಅಂದ್ರೆ ಆ ಮದ್ದಿಗೆ ಏನ್ ಮಾಡಿಸ್ತದ, ಹಂದಿ ಮತ್ತು ಗೋವಿನ ಮಾಂಸವನ್ನು ಬಳಸ್ತಿದ್ರು. ಇದು ಒಂದು ಧಾರ್ಮಿಕದಲ್ಲಿ ಹಿಂದೂಗಳಿಗೆ ಗೋವು ಪ್ರಮುಖ ಆದರೆ ಮುಸ್ಲಿಮರಿಗೆ ಹಂದಿ ನಿಷೇಧವಾಗಿತ್ತು. ಇವೆರಡೂ ಮಾಂಸವನ್ನ ಒಂದು ಧಾರ್ಮಿಕ ಭಾವನೆಗೆ ಕಾರಣ ಇತ್ತು ಅಂತ ಹೇಳ್ಬೋದು. ಆ ಬಂದೂಕವರು ಇದು ಮಾಡ್ಬೇಕಾದ್ರೆ ಅದನ್ನು ಬಾಯಲ್ಲಿ ಹರಿದು ಒಗಿಬೇಕಾಗಿತ್ತು ಆ ಮದ್ದವನ್ನ. ಇದು ಪ್ರಮುಖ ಕಾರಣ ಐತಿ. ಪ್ರತ್ಯಕ್ಷ ಕಾರಣ ಎರಡನೇದು ಯಾವಪ್ಪ ಅಂದ್ರೆ ಬಂದೂಕುಗಳಿಗೆ ಉಪಯೋಗಿಸುತ್ತಿದ್ದ ತುಪಾಕಿಗಳಲ್ಲಿ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದರೆಂಬ ವದಂತಿ ಹಬ್ಬಿತ್ತು. ಇನ್ನೇನು ಹೇಳಿದಲ್ಲ ನನಗೆ, ರಾಯಲ್ ಎನ್ಫೀಲ್ಡ್ ಎಂಬ ಒಂದು ಬಂದೂಕು ಇತ್ತಲ್ಲ, ಅದಕ್ಕೆ ಏನ್ ಮಾಡಿದ್ರ ಆ ತುಪಾಕಿಗಳಿಗೆ ಮದ್ದುಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದರೆಂಬ ವದಂತಿ ಎಲ್ಲ ಕಡೆ ಹರಡಿತು. ಇದು ಒಂದು ಪ್ರಮುಖ ಕಾರಣ ರೀ, ಪ್ರತ್ಯಕ್ಷ ಕಾರಣ. ಇನ್ನ ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಹಂದಿ ನಿಷಿದ್ಧವಾಗಿತ್ತು. ಹಾಗಾಗಿ ಹೇಳಿದಲ್ಲ ಜಸ್ಟ್ ಅದನ್ನೇ ನೋಡ್ರಿ, ಹಿಂದೂಗಳಿಗೆ ಪವಿತ್ರವಾದ ಹಸು, ಅದೇ ಮುಸ್ಲಿಮರಿಗೆ ಹಂದಿಯು ನಿಷೇಧ ಆಗಿತ್ತು. ಅಂತ ಒಂದು ಮದ್ದನ್ನು ಇವರು ಬಳಸ್ಬೇಕಂತ ಕಾಯ್ದೆ ಜಾರಿ ತಂದರು, ಬಂದೂಕಿನ ಕಾಯ್ದೆ. ಈ ವದಂತಿ ದಂಗೆಗೆ ತಕ್ಷಣ ಕಾರಣವಾಯಿತು. ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಇದು. ತಕ್ಷಣ ದಂಗೆಗೆ ತಕ್ಷಣ 1857 ತಕ್ಷಣ ಕಾರಣ ಏನಪ್ಪ ಅಂದ್ರ ಅವ್ರು ತಂದಂತ ಒಂದು ಕಾಯ್ದೆ ಯಪ್ಪ ಅಂದ್ರೆ ಎನ್ಫೀಲ್ಡ್, ರಾಯಲ್ ಎನ್ಫೀಲ್ಡ್ ಅನ್ನೋ ಬಂದೂಕು. ಇನ್ನು ಐದನೇ ಪ್ರಶ್ನೆ, ದಂಗೆ ವಿಫಲತೆಗೆ ಕಾರಣಗಳೇನು ಪಟ್ಟಿ ಮಾಡಿ. ದಂಗೆ ನಡೀತಲ್ಲ 1857 ದಂಗೆ ರೀ, ಆ ದಂಗೆ ಯಶಸ್ವಿ ಆಗ್ಲಿಲ್ಲ ಯಾಕ ಅಂತ ಕೇಳ್ಯಾರ ನೋಡಿ. 1857ರ ಒಂದು ಸ್ವತಂತ್ರ ಸಂಗ್ರಾಮ, ಪ್ರಥಮ ಸ್ವತಂತ್ರ ಸಂಗ್ರಾಮ ಯಾಕ ವಿಫಲ ಆಯಿತು ಅನ್ನೋದು ಪ್ರಮುಖ ಕಾರಣ ಇದು. ಎಕ್ಸಾಮ್ ಮೇನ್ ಕ್ವಶನ್ ಇದು. 10 ಮಾರ್ಕ್ಸಿಗೆ, ಸಾರಿ 10 ಮಾರ್ಕ್ಸಿಗೆ ಕೇಳ್ಬೋದು, 5 ಮಾರ್ಕ್ಸಿಗೆ ಕೇಳುವಂತ ಕ್ವಶನ್ ಇದು, ಭಾರಿ ಇಂಪಾರ್ಟೆಂಟ್. ತಕ್ಷಣ ಕಾರಣ ಕೇಳ್ತಾನ ಮತ್ತು ತಕ್ಷಣ ಕಾರಣ ಇದು, ಮತ್ತೆ ವಿಫಲತೆ ಕಾರಣಗಳೇನು ಕ್ವಶನ್ ಭಾರಿ ಇಂಪಾರ್ಟೆಂಟ್ ಐತಿ. ಇದನ್ನ ಲಕ್ಷ್ಯ ಕೊಟ್ಟು ನಾವು ಓದ್ಕೋರಿ. ನೋಡಿ, ಇದು ಇಡೀ ಭಾರತವನ್ನ ವ್ಯಾಪಿಸಿದ ದಂಗೆ ಆಗಿರಲಿಲ್ಲ. ಈ ಒಂದು 1857ರ ದಂಗೆ ಇಡೀ ನಮ್ಮ ಭಾರತ ತುಂಬಾ ವ್ಯಾಪಿಸಿರ್ಲಿಲ್ಲ. ಆ ಒಂದು ದೇಶೀಯ ರಾಜರು, ಕೆಲವೊಬ್ಬ ರಾಜರು ಮಾತ್ರ ಈ ಒಂದು ದಂಗೆಯಲ್ಲಿ ಭಾಗವಹಿಸಿದರು. ಎಲ್ಲಾರ ದೇಶ ತುಂಬಾ ಇದು ಹೋರಾಟ ನಡಲಿಲ್ಲ. ಇನ್ನು ಎರಡನೇ ಪಾಯಿಂಟ್, ಇದು ದೇಶದ ಬಿಡುಗಡೆಗಾಗಿ ನಡೆದಿದ್ದಕ್ಕಿಂತ ರಾಜರಾಣಿಯರು ಸ್ವಹಿತಶಕ್ತಿ ಹಾಗೂ ಹಕ್ಕುಗಳಿಗಾಗಿ ನಡೆದಿತ್ತು. ಇದು ದೇಶಕ್ಕಾಗಿ ನಡೀಲಿಲ್ಲ. ರಾಜರು ತಮ್ಮ ಒಂದು ರಾಜ್ಯವನ್ನು ಉಳಿಸಿಕೊಳ್ಳೋಕ್ಕೋಸ್ಕರ, ತಮ್ಮ ಸ್ವಹಿತಕ್ಕೋಸ್ಕರ, ತಮ್ಮ ಒಂದು ಹಕ್ಕುಗಳನ್ನು ಪಡೆದಕ್ಕೋಸ್ಕರ ಇದು ನಡೀತಿದ್ದು. ಅದಕ್ಕಾಗಿ ಸಫಲ ಆಗಲಿಲ್ಲ ಅಂತ ಹೇಳ್ಬೋದು.
ಇದು ಯೋಜಿತ ದಂಗೆ ಆಗಿರದೆ ಅನಿರೀಕ್ಷಿತ ಕಾರಣಗಳಿಂದ ಪ್ರೇರಿತವಾಯಿತು. ಇದು ಯಾವುದೇ ಒಂದು ಯೋಜನೆ ಅಂದ್ರೆ ಯೋಜಿತ ಪೂರ್ವವಾಗಿ ಮಾಡಿದಂತ ದಂಗೆ ಆಗಿರಲಿಲ್ಲ. ಇದು ಅನಿರೀಕ್ಷಿತವಾಗಿ ನಡೆದಂತ ಒಂದು ಸಂಗ್ರಾಮ ಆಗೈತಿ. ಇನ್ನ ಬ್ರಿಟಿಷ್ ಸೈನಿಕರಲ್ಲಿ ಒಗ್ಗಟ್ಟು ಮತ್ತು ಭಾರತೀಯ ಸೈನಿಕರಲ್ಲಿದ್ದ ಭಿನ್ನತೆಯಿಂದ ಈ ದಂಗೆ ವಿಫಲತೆ ಕಾರಣವಾಗಿದೆ. ಏನಪ್ಪಾ ಅಂದ್ರೆ ಬ್ರಿಟಿಷರಲ್ಲಿ ಸೈನಿಕರಲ್ಲಿ ಒಗ್ಗಟ್ಟಿತ್ತು, ಅದು ಭಾರತೀಯರ ಸೈನಿಕರಲ್ಲಿ ಒಗ್ಗಟ್ಟು ಇರಲಿಲ್ಲ. ಭಿನ್ನತೆಯ ಒಂದು ಕಾರಣ ಅಂತ ಹೇಳ್ಬೋದು. ದಂಗೆಗೆ ಸೂಕ್ತ ಮಾರ್ಗದರ್ಶನ ಮತ್ತು ವ್ಯವಸ್ಥಿತ ಸಂಘಟನೆ ಕೊರತೆ ಇತ್ತು. ಈ ದಂಗೆಗೆ ಒಬ್ಬ ಸೂಕ್ತ ನಾಯಕನು ಕೊರತೆ ಇತ್ತು ಮತ್ತು ಮಾರ್ಗದರ್ಶನ ಕೊರತೆ ಇತ್ತು ಮತ್ತು ಅದರದೊಂದು ಆ ಕಾರಣದಿಂದ ನಾವು ವಿಫಲವಾಯಿತು ಅಂತ ಹೇಳ್ಬೋದು 1857ರ ದಂಗೆ. ಭಾರತೀಯರಲ್ಲಿ ಯುದ್ಧ ತಂತ್ರ, ಸೈನಿಕ ಪರಿಣಿತಿ, ಸೂಕ್ತ ಸೇನಾ ನಾಯಕತ್ವ ಮತ್ತು ಶಿಸ್ತು ಮುಂತಾದವುಗಳ ಕೊರತೆ ಇತ್ತು. ನಮ್ಮ ಭಾರತೀಯರಿಗೆ ಯುದ್ಧದ ಒಂದು ತರಬೇತಿ ಇರಲಿಲ್ಲ, ಸರಿಯಾದ ಒಂದು ತರಬೇತಿ ಮತ್ತು ಯುದ್ಧ ತಂತ್ರಜ್ಞಾನ. ಅವರಲ್ಲಿ ತೋಪುಗಳು ಅಂದ್ರೆ ಯುದ್ಧ ಸಾಮಗ್ರಿಗಳು ಇದ್ದು ಯಾರಲ್ಲಿ? ಬ್ರಿಟಿಷರಲ್ಲಿ ಯುದ್ಧ ತಂತ್ರಜ್ಞಾನ ಇತ್ತು ಅವರಿಗೆ. ಮತ್ತು ಸೈನಿಕರು ಪರಿಣಿತಿಯನ್ನು ಹೊಂದಿದ್ದರು, ಮತ್ತೆ ಅವರು ಸೂಕ್ತ ನಾಯಕನಿದ್ದನು ಮತ್ತು ಅವರಲ್ಲಿ ಶಿಸ್ತು ಇತ್ತು. ಈ ಎಲ್ಲಾ ಕಾರಣಗಳಿಂದ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲ ಆಗಲು ಕಾರಣ ಇತ್ತು ಅಂತ ಹೇಳ್ಬೋದು. ಇನ್ನು ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ನಾವು ಯಾರು ಹೋರಾಟ ಮಾಡಿರ್ತಾರಲ್ಲ ಅವರಿಗೆ ಯಾವುದೇ ಒಂದು ನಿರ್ದಿಷ್ಟವಾದ ಗುರಿ ಇರಲಿಲ್ಲ. ಹಲವಾರು ದೇಶೀಯ ಸಂಸ್ಥಾನಗಳು ರಾಜರು ಬ್ರಿಟಿಷರಿಗೆ ತೋರಿದ ನಿಷ್ಠೆಯಿಂದಾಗಿ ಸಿಪಾಯಿ ದಂಗೆ ಬೆಂಬಲ ನೀಡಲಿಲ್ಲ. ಸಿಪಾಯಿಗಳು ಮಾಡಿದಂಥ ಲೂಟಿ, ದರೋಡೆ ಮೊದಲಾದ ಗಂಭೀರವಾದ ತಪ್ಪುಗಳಿಂದಾಗಿ ಜನರು ವಿಶ್ವಾಸ ಕಳ್ಕೊಂಡ್ರು. ಸಿಪಾಯಿಗಳು ಏನ್ ಮಾಡಿದ್ರು, ಸಿಕ್ಕ ಸಿಕ್ಕಲ್ಲೇ ಆ ಬ್ರಿಟಿಷರ ಒಂದು ಆಫೀಸ್ಗಳ ಮೇಲೆ ಕೊಳ್ಳೆ ಹೊಡೆಯೋದು, ದರೋಡೆ ಮಾಡೋದು, ಬೆಂಕಿ ಹಚ್ಚೋದು ಮಾಡುವಂತ ಒಂದು ತಪ್ಪುಗಳಿಂದಾಗಿ ಜನರ ವಿಶ್ವಾಸವನ್ನು ಕಳೆದುಕೊಂಡಿತ್ತು ಈ ಒಂದು ಸಂಗ್ರಾಮ ಅಂತ ಹೇಳ್ಬೋದು. ಆರನೇ ಪ್ರಶ್ನೆ, 1858ರ ಬ್ರಿಟನ್ ರಾಣಿಯ ಘೋಷಣೆಯಲ್ಲಿದ್ದ ಅಂಶಗಳ್ಯಾವ್ಯಾವು? ನೋಡ್ರಿ, ಇದನ್ನು 5 ಮಾರ್ಕ್ಸಿಗೆ ಬರುವಂತ ಕ್ವಶನ್. ಆ ಒಂದು ರಾಣಿ ವರ್ಷ ಹೊರಡಿಸುವಂತ ಘೋಷಣೆಗಳ್ಯಾವಪ್ಪ ಅಂತ ಕೇಳ್ಯಾರ. ಕಂಪನಿಯು ದೇಶಿ ರಾಜರೊಂದಿಗೆ ಮಾಡಿಕೊಂಡಿದ್ದು ಒಪ್ಪಂದಗಳನ್ನು ಅಂಗೀಕರಿಸಲಾಯಿತು. ಆ ರಾಣಿ ಏನ್ ಮಾಡಿದಳು, ಕಂಪನಿಯೊಂದಿಗೆ ಮಾಡಿಕೊಂಡಂತ ರಾಜ್ಯರು ಮಾಡಿಕೊಂಡಂತ ಒಪ್ಪಂದಗಳನ್ನ ಏನ್ ಮಾಡಿದಳು, ಒಪ್ಪಿಗೆ ಕೊಟ್ಟಳು. ಮತ್ತು ಕಂಪನಿ ಮತ್ತು ರಾಜರು ಏನ್ ಮಾಡ್ಕೊಂಡಲ್ಲ, ಆ ಒಪ್ಪಿಗೆಗೆ ಏನ್ ಮಾಡಿದ್ಲು, ರಾಣಿ ಒಪ್ಪಿಗೆ ಕೊಟ್ಟಳು. ಪ್ರಾದೇಶಿಕ ವಿಸ್ತರಣೆ ಅಪೇಕ್ಷೆಯನ್ನು ಕೈ ಬಿಡುವುದು ಅಂದ್ರೆ ಒಬ್ಬರೊಬ್ಬರು ತಮ್ಮ ರಾಜರು ಏನ್ ಮಾಡ್ತಿದ್ರು, ಪ್ರತಿಯೊಬ್ಬ ಕಂಪನಿ ಏನ್ ಮಾಡ್ತಿತ್ತು, ಕಂಪನಿ ಬ್ರಿಟಿಷರಾಗ್ಲಿ ಅಥವಾ ರಾಜರಾಗ್ಲಿ ತಮ್ಮ ತಮ್ಮಲ್ಲೇ ವಿಸ್ತರಣೆ ನೀತಿಯನ್ನ ಕೈ ಬಿಡುವುದು ಅಂತ ಘೋಷಣೆ ಮಾಡಿದಳು, ಬಿಡ್ಬೇಕಂತೇಳಿ. ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ನೀಡುತ್ತೀನಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಯಾವುದು ರಾಣಿ ಘೋಷಣೆ ಮಾಡಿದಂಥದ್ದು ಒಂದು ಪಾಯಿಂಟ್ಸ್ ಏನಪ್ಪ ಅಂದ್ರೆ ಭಾರತೀಯರಿಗೆ ಸುಭದ್ರ ಸರ್ಕಾರ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದಳು. ಮತ್ತ ಕಾನೂನಿನ ಮುಂದೆ ಸಮಾನತೆ, ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ನೋಡ್ರಿ, ಅವರು ರಾಣಿ ಏನ್ ಘೋಷಣೆ ಮಾಡಿದ್ರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನತೆ, ಸಮನಾಗಿ ನೋಡ್ಕೋಬೇಕು, ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಭಾರತೀಯರ ಧಾರ್ಮಿಕ ವಿಷಯಗಳು ನೋಡ್ರಿ, ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡಂಗಿಲ್ಲ ಅಂತ ಘೋಷಣೆ ಮಾಡಿದ್ರು. ಭಾರತೀಯರಿಗೆ ಸುಭದ್ರ ಸರ್ಕಾರ ಕೊಡ್ತೀನಿ ಕೊಡುವ ಘೋಷಣೆ ಮಾಡಿದಳು. ಮತ್ತೆ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂಗಿಲ್ಲ ಮತ್ತು ಕಾನೂನು ಮುಂದೆ ಅವರು ಸಮನಾಗಿ ನೋಡ್ಕೋಬೇಕು ಕಾನೂನು ಮೂಲಕ ಅಂತ ಹೇಳಿ ಘೋಷಣೆ ಮಾಡಿದಳು. ಇನ್ನು ಕ್ವಶನ್ ನಂಬರ್ 7, 1857ರ ದಂಗೆ ರಾಜಕೀಯ ಕಾರಣಗಳು ಯಾವ್ಯಾವು? 1857ರ ದಂಗೆ ನಡಿಬೇಕಾದ್ರ ರಾಜಕೀಯ ಕಾರಣಗಳು ಯಾವ್ಯಾವಪ್ಪ ಅಂತ ಕೇಳ್ಯಾನ ನೋಡಿ. ಒಂದನೇದೊಂದು ಕಾರಣ ಯಾವಪ್ಪ ಅಂದ್ರೆ ಬ್ರಿಟಿಷರ ಜಾರಿಗೆ ತಂದಿದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದಾಗಿ ಹಲವು ದೇಶ ರಾಜರು ತಮ್ಮ ರಾಜ್ಯಗಳನ್ನ ಕಳೆದುಕೊಳ್ಳಬೇಕಾಯಿತು. ಈಗ ಒಂದು ರಾಜಕೀಯ ಮೊದಲ ಒಂದು ರಾಜಕೀಯ ಕಾರಣ ಏನಪ್ಪ ಅಂದ್ರೆ 1857ರ ದಂಗೆ ನಡಿಬೇಕಂದ್ರೆ ರಾಜಕೀಯ ಕಾರಣ ಮೊದಲೇ ಯಾವಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆ ಏನ್ ಮಾಡ್ತು, ಜಾರಿಗೆ ತಂದರಿಂದ ರಾಜ್ಯರು ಏನ್ ಮಾಡಿದ್ರು, ಕೆಲವು ರಾಜ್ಯ ಸಂಸ್ಥಾನಗಳು ತಮ್ಮ ರಾಜ್ಯವನ್ನ ಕಳೆದುಕೊಳ್ಳಬೇಕಂತ ಸನ್ನಿವೇಶ ಬಂತು. ಅದೇ ಒಂದು ಮುಖ್ಯ, ಅದನ್ನು ಒಂದು ಕಾರಣವಾಗೈತಿ ಈ ಒಂದು ದಂಗೆ ನಡಿಬೇಕಂದ್ರೆ ರಾಜಕೀಯವಾಗಿ. ಇನ್ನ ಈ ನೀತಿಯಿಂದಾಗಿ ಸತಾರ, ಜೈಪುರ, ಝಾನ್ಸಿ, ಉದಯಪುರ್ ಮೊದಲಾದ ಸಂಸ್ಥಾನಗಳು ಬ್ರಿಟಿಷರ ವಶವಾದವು. ನೋಡ್ರಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಕಾಯ್ದೆ ಜಾರಿಗೆ ತಂದ ನಂತರ ಯಾವ ಯಾವ ಪ್ರದೇಶವನ್ನು ಸತಾರ, ಜೈಪುರ, ಝಾನ್ಸಿ, ಉದಯಪುರ ಸಂಸ್ಥಾನಗಳು ಬ್ರಿಟಿಷರ ವಶವಾದವು. ಹಾಗಾಗಿ ಡಾಲ್ ಹೌಸಿಯು ತಂಜಾವೂರು ಮತ್ತು ಕರ್ನಾಟಿಕ್ ನವಾಬರಿಗಿದ್ದ ರಾಜ ಪದವಿಗಳನ್ನು ರದ್ದುಪಡಿಸಿದನು. ಈಗ ಡಾಲ್ ಹೌಸಿ ಏನ್ ಮಾಡ್ದ, ತಂಜಾವೂರು ಮತ್ತು ಕರ್ನಾಟಕ ನವಾಬರಿಗಿದ್ದಂತ ಪದವಿಗಳನ್ನ ಮಾಡ್ದ, ರದ್ದು ಮಾಡ್ದ. ಇದು ಒಂದು ರಾಜಕೀಯ ಕಾರಣ ಆಗೈತಿ. ಇನ್ನ ಮೊಘಲ ಚಕ್ರವರ್ತಿ ಹೌದ್ರ ನವಾಬ್ ಮೊದಲಾದ ರಾಜರುಗಳನ್ನ ಇಂಗ್ಲಿಷರು ಅಧಿಕಾರದಿಂದ ಪದಚ್ಯುತಗೊಳಿಸಿದರು. ನೋಡಿ, ಇಲ್ಲಿ ಈ ಬ್ರಿಟಿಷರು ಏನ್ ಮಾಡಪ್ಪ ಅಂದ್ರೆ ಮೊಘಲ ಚಕ್ರವರ್ತಿ ಏನ್ ಮಾಡಿದ್ರು, ಸ್ಥಾನದ ಕಿತ್ತೊಗೆದ್ರು ರಾಜಸ್ಥಾನದಿಂದ. ಇನ್ನು ಹೌದ್ರ ನವಾಬ್ ಆದಂತ ಅವನನ್ನು ರಾಜ್ಯದಿಂದ ಏನ್ ಮಾಡಿದ್ರು, ರಾಜಸ್ಥಾನದಿಂದ ಕುರ್ಚಿ ನಿಲ್ಲಿಸಿದ್ರು. ಹೀಗಾಗಿ ಇದು ಇಂಗ್ಲಿಷರ ಅಧಿಕಾರದಿಂದ ತೆಗೆದು ಹಾಕೋದ್ರಿಂದ ರಾಜಕೀಯ ಒಂದು ಅವರು ರಾಜಕೀಯ ಮಾಡಿದ್ರಿಂದ ಅವಾಗ ಏನ್ ಮಾಡ್ತು, ಇದ್ದ ತಕ್ಷಣ ಕಾರಣ ಒಂದು ಆಗ್ತೈತಿ ರಾಜಕೀಯವಾಗಿ. ಇನ್ನ ಪರಿಣಾಮವಾಗಿ ಇವರನ್ನು ಅವಲಂಬಿಸಿದ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಯಾವ್ದರ ಪರಿಣಾಮವಾಗಿ ಮೊಘಲ ಚಕ್ರವರ್ತಿಯನ್ನು ಅವರ ಸ್ಥಾನ ಇಳಿಸಿ, ರಾಜರನ್ನು ಅವರ ಸ್ಥಾನ ಇಳಿಸಿ, ಅದೇ ತರ ಹೈದರ್ ನವಾಬ್ ರಾಜನ ಸ್ಥಾನ ಇಳಿಸಿ ಏನ್ ಮಾಡಿದ್ರು, ಈ ಇಂಗ್ಲಿಷ್ ಮಾಡಿದ್ರಿಂದ ಅದರ ಪರಿಣಾಮ ಏನ್ ಮಾಡಿದ್ರು, ಲಕ್ಷಾಂತರ ಜನರು ನೌಕರಿಯನ್ನ ಉದ್ಯೋಗವನ್ನು ಕಳ್ಕೊಂಡ್ರು. ಈಗ ಎಂಟನೇ ಪ್ರಶ್ನೆ, 1857ರ ದಂಗೆ. 1857ರ ದಂಗೆಯ ಆಡಳಿತಾತ್ಮಕ ಕಾರಣಗಳನ್ನು ವಿವರಿಸಿ. ನೋಡ್ರಿ, ಇಂಗ್ಲಿಷರು ಹೊಸ ನಾಗರಿಕ ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಇಂಗ್ಲಿಷರು ಏನ್ ಮಾಡ್ತಾರ, ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಕಾನೂನಿನಲ್ಲಿ ಪಕ್ಷಪಾತ ಮತ್ತು ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳನ್ನ ಅನ್ವಯವಾಗುತ್ತಿದ್ದವು. ಈ ಒಂದು ಇಂಗ್ಲಿಷ್ ಏನ್ ಮಾಡಿದ್ರು, ತಮ್ಮ ಒಂದು ಏನ್ ಮಾಡಿದ್ರು, ಹೊಸ ಒಂದು ನಾಗರಿಕ ಕಾಯ್ದೆಯನ್ನು ಮತ್ತು ಅಪರಾಧ ಕಾಯ್ದೆಯನ್ನು ಜಾರಿಗೆ ತಂದರು. ಆ ಒಂದು ಕಾಯ್ದೆಯಲ್ಲಿ ಕಾನೂನಲ್ಲಿ ಏನಂತಂದ್ರೆ ಭಾರತೀಯರಿಗೆ ಒಂದು ಪ್ರತ್ಯೇಕ ನಿಯಮಗಳು, ತಮಗೊಂದು ನಿಯಮ, ಈ ತರ ಒಂದು ಭಿನ್ನ ಭಿನ್ನ ಅಂದ್ರೆ ಎಲ್ಲರಿಗೂ ಒಂದೇ ಸಮಾನತೆ ಅಂತ ಕಾನೂನು ತಂದಿದ್ರು ಅವರು. ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ತಂದಿದ್ರು. ಅದಕ್ಕೆ ಅಂತ ಈ ಒಂದು ಕಾನೂನು ಜನರಿಗೆ ಹಿಡಿಸಲಿಲ್ಲ. ಇನ್ನ ಆಂಗ್ಲ ಭಾಷೆಯವು ನ್ಯಾಯಾಲಯದ ಭಾಷೆ ಆಯಿತು. ಏನಂದ್ರೆ ಅವ್ರು ಏನ್ ಮಾಡಿದ್ರು, ಒಂದು ನ್ಯಾಯಾಲಯದಲ್ಲಿ ಆಂಗ್ಲ ಭಾಷೆಯನ್ನೇ ಇಂಗ್ಲಿಷನ್ನೇ ಬಳಸಬೇಕಾಗಿತ್ತು. ಇನ್ನ ಇಂಗ್ಲಿಷ್ ನ್ಯಾಯಾಧೀಶರು ಬಹುತೇಕವಾಗಿ ಇಂಗ್ಲಿಷ್ ಪರವಾಗಿ ನ್ಯಾಯದಾನ ನೀಡ್ತಿದ್ರು. ಆ ನ್ಯಾಯಾಧೀಶರು ಯಾರಪ್ಪ ಅಂದ್ರೆ ಇಂಗ್ಲಿಷರೇ ಆಗಿರ್ತಿದ್ರು. ಅವ್ರು ಏನ್ ಮಾಡ್ತಾರೆ, ಇಂಗ್ಲಿಷ್ ಪರವಾಗಿ ನ್ಯಾಯ ನೀಡ್ತಿದ್ರು. ಹಿಂಗಿಂದ ಬ್ರಿಟಿಷರ ಪರವಾಗಿ ನ್ಯಾಯವನ್ನು ಕೊಡ್ತಿದ್ರು, ನ್ಯಾಯವನ್ನ ಒದಗಿಸ್ತಿದಿರ್ಲಿಲ್ಲ ಭಾರತೀಯರಿಗೆ. ಇನ್ನ ಹೊಸ ಕಾನೂನಿನ ಆಶಯಗಳನ್ನ ಜನರಿಗೆ ಅರಿವಾಗಿರ್ಲಿಲ್ಲ. ಹೊಸ ಒಂದು ಕಾನೂನು ಜಾರಿ ತಂದಿರಲ್ಲ, ಅದರ ಬಗ್ಗೆ ಇವು ಜನರಿಗೆ ತಿಳುವಳಿಕೆ ಇರಲಿಲ್ಲ. ಇನ್ನು ಒಂಬತ್ತನೇ ಪ್ರಶ್ನೆ, 1857ರ ದಂಗೆಯ ಹರಡುವಿಕೆಯನ್ನು ವಿವರಿಸಿರಿ. ಅಂದ್ರೆ 1857ರ ದಂಗೆ ಯಾವ ರೀತಿ ಹಬ್ತು, ಯಾವ ರೀತಿ ಹೆಚ್ಚಿತ್ತು, ಎಲ್ಲ ಕಡೆ ಹಬ್ಕೊಂಡಿತ್ತು ಅಂತ ಬಗ್ಗೆ ತಿಳ್ಕೊಳ್ಳೋಣ. ಅದು ಎಲ್ಲಿಂದ ಸ್ಟಾರ್ಟ್ ಆಯ್ತು ಮತ್ತು ಎಲ್ಲಿವರೆಗೆ ಹಬ್ಬಿಕೊಂಡಿತ್ತು.
ನೋಡಿ, ಮೊದಲ 1857ರ ದಂಗೆ ಎಲ್ಲಿಂದ ಪ್ರಾರಂಭ ಆಯ್ತಪ್ಪ ಅಂದ್ರೆ ಮೀರತ್ ಬ್ರಿಟಿಷರ ಪ್ರಬಲ ಸೇನಾ ನೆಲೆಯಾಗಿತ್ತು. ಅಲ್ಲಿಂದ ಸ್ಟಾರ್ಟ್ ಆಗ್ತೈತಿ. ಎಲ್ಲಿಂದ? ಮೀರತ್ ಸ್ಥಳದಿಂದ ಸ್ಟಾರ್ಟ್ ಆಗ್ತೈತಿ. ಇಲ್ಲಿ ಕೂಡ ಇಂಗ್ಲಿಷರು ಭಾರತೀಯ ಸೈನಿಕರಿಗೆ ತುಪಾಕಿಗಳನ್ನು ಬಳಸಲು ಆದೇಶಿಸಿದಾಗ ಭಾರತೀಯ ಸೈನಿಕರು ಅದನ್ನು ನಿರಾಕರಿಸಿದರು. ಹೇಳಿದಲ್ರಿ, ಏನ್ ಮಾಡಿದ್ರು ಬ್ರಿಟಿಷ್ ಆರ್ಮಿ ಎಲ್ಲಿಂದ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಬ್ರಿಟಿಷರಿಂದ ಮೀರತ್ ಎಂಬ ಸ್ಥಳದಲ್ಲಿ ಮೊದಲನೇ ಸಿಪಾಯಿ ದಂಗೆ ಸ್ಟಾರ್ಟ್ ಆಯ್ತು. ಹೌದಾ? ಈ ಅಲ್ಲಿ ಒಂದು ಸೈನಿಕರಿದ್ದಾರಲ್ಲ, ಆ ಸೈನಿಕರಿಗೆ ಬ್ರಿಟಿಷರು ಆದೇಶ ಮಾಡಿದಾರ ಅಂತಂದ್ರೆ ನಮ್ಮ ಭಾರತೀಯ ಸೈನಿಕರಿಗೆ ನೀವು ಏನ್ ಮಾಡಬೇಕು, ತುಪಾಕಿಗಳನ್ನ ಬಳಸ್ಬೇಕಂತ ಆದೇಶ ನೀಡಿದರು. ಹಾಗಾಗಿ ಆ ಸಿಪಾಯಿ ನಮ್ಮ ಭಾರತೀಯ ಸಿಪಾಯಿಗಳು ಅಂದ್ರ ನಿರಾಕರಿಸಿದ್ರಿಂದ ಅವರನ್ನು ಬಂಧನ ಮಾಡಿದ್ರು. ಹಾಗೆ ಏನ್ ಮಾಡಿದ್ರು, ಸಿಪಾಯಿಗಳನ್ನು ಬಂಧಿಸಲಾಯಿತು. ಇದರಿಂದಾಗಿ ಮೀರಾತಿನಲ್ಲಿ ದಂಗೆ ಉಂಟಾಯಿತು. ಮೀರಾತಿನಲ್ಲಿ ನೋಡ್ರಿ, ಮೀರಾತಿನಲ್ಲಿ ದಂಗೆ ಸ್ಟಾರ್ಟ್ ಆಯ್ತು. ಅಲ್ಲಿ ಇದ್ದಂತ ಸೈನಿಕರಿಗೆ ಏನ್ ಮಾಡಿದ್ರು ಬ್ರಿಟಿಷರು ಆದೇಶ ನೀಡಿದ್ರು, ನೀವೇನ್ ಮಾಡ್ಬೇಕು, ತುಪಾಕಿಗಳನ್ನು ಬಳಸಬೇಕು ಅಂತ ಹೇಳಿದಕ್ರ ಭಾರತೀಯ ಸಿಪಾಯಿ ದಳಗಳು ಮಾಡಿದ್ರು, ಬಳಸಕ್ ನಿರಾಕರಿಸೋದ್ರಿಂದ ಬಂಧಿಸಲಾಯ್ತು. ಆ ಬಂಧಿಸಿದ ಕಾರಣಕ್ಕಾಗಿ ಮೀರಾತಿನಲ್ಲಿ ಈ ಒಂದು ಪ್ರಥಮ ಸಂಗ್ರಾಮ ಉಂಟಾಗಲು ಕಾರಣ ಆಯಿತು. ಪರಿಣಾಮವಾಗಿ ಸೈನಿಕರು ಸೆರೆಮನೆಗೆ ನುಗ್ಗಿ ಈಗಾಗಲೇ ಬಂಧಿತರಾಗಿದ್ದಂತ ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆಗೊಳಿಸಿದರು. ಅಲ್ಲಿರುವಂತ ನಮ್ಮ ಆ ಬ್ರಿಟಿಷರಲ್ಲಿ ಸೈನಿಕರಲ್ಲಿ ಸಹಾಯ ಕೆಲಸ ಮಾಡಿದಂತ ಎಲ್ಲಾ ನಮ್ಮ ಭಾರತೀಯ ಸೈನಿಕರು ಏನ್ ಮಾಡಿದ್ರಪ್ಪ ಅಂದ್ರೆ, ಈಗಾಗಲೇ ನಮ್ಮ ಭಾರತೀಯ ಸೈನಿಕರು ಬಂಧನ ಮಾಡಿದ್ರಲ್ಲ, ಅವ್ರನ್ನ ಏನ್ ಮಾಡಿದ್ರು, ಬಿಡುಗಡೆಗೊಳಿಸೋಕಾಗಿ ಏನ್ ಮಾಡಿದ್ರು, ಅಲ್ಲಿದ್ದಂತ ಸೆರೆಮನೆ ಮೇಲೆ ಏನ್ ಮಾಡಿದ್ರು, ನುಗ್ಗಿದ್ರು. ಅವರನ್ನ ನುಗ್ಗಿಸಿ ಅಲ್ಲಿರುವಂತ ಸೆರೆಮನೆಯಲ್ಲಿರುವಂತ ಭಾರತೀಯ ಸೈನಿಕರನ್ನ ಬಿಡುಗಡೆ ಮಾಡಿದ್ರು. ನಂತರ ಸೈನಿಕರ ಗುಂಪು ಮೀರತ್ನಿಂದ ದೆಹಲಿಗೆ ತಲುಪಿತ್ತು. ಆ ಒಂದು ಸೈನಿಕರನ್ನು ಬಿಡುಗಡೆಗೊಳಿಸುತ್ತ ಎಲ್ಲಾ ಸೈನಿಕರು ಕೂಡಿ ಏನ್ ಮಾಡಿದ್ರು, ಮೀರತ್ನಿಂದ ದೆಹಲಿಗೆ ಕಡೆ ಪ್ರಯಾಣ ಬೆಳೆಸಿದರು. ಅವರು ಕೆಂಪುಕೋಟೆಯನ್ನು ನುಗ್ಗಿ ಮೊಘಲ ದೊರೆ ಎರಡನೇ ಬಹದ್ದೂರ್ ಶಾ ಜಾನನ್ನು ಭಾರತ ಚಕ್ರವರ್ತಿ ಎಂದು ಘೋಷಿಸಿದರು. ಅಲ್ಲಿ ಒಂದು ಬಂಧಿತವಾದಂತಹ ಸೈನಿಕರೆಲ್ಲರೂ ಬಿಡುಗಡೆಗೊಳಿಸಿದಂತ ನುಗ್ಗಿ ಬಿಡುಗಡೆಗೊಳಿಸಿಕೊಂಡು ಈ ಎಲ್ಲಾ ಸೈನಿಕರು ಏನ್ ಮಾಡಿದ್ರು, ದೆಹಲಿಗೆ ಹೋಗಿ ಅಲ್ಲಿದ್ದಂತ ಒಬ್ಬ ರಾಜ, ದೆಹಲಿ ರಾಜ ಯಾರಪ್ಪ ಅಂದ್ರೆ ಎರಡನೇ ಬಹದ್ದೂರ್ ಶಾ ಜಾನನ್ನು ಏನ್ ಮಾಡಿದ್ರು, ನಮ್ಮ ಭಾರತದ ಚಕ್ರವರ್ತಿ, ನಮ್ಮದ ದೊರೆ ಅಂತ ಒಪ್ಕೊಂಡರು, ಘೋಷಿಸಿದರು. ಹಲವಾರು ಭಾಗಗಳಿಂದ ಪ್ರತಿಭಟನೆ ನಿರತ ಸಿಪಾಯಿಗಳು ದೆಹಲಿಗೆ ತಲುಪಿದರು. ಅಂದ್ರೆ ಹಲವಾರು ಭಾಗಗಳಿಂದ ಏನ್ ಮಾಡಿದ್ರು, ಪ್ರತಿಭಟನೆ ಮಾಡ್ಕೋತ ಜನರು ಏನ್ ಮಾಡಿದ್ರು, ಸಿಪಾಯಿಗಳು ಏನ್ ಮಾಡಿದ್ರು, ದೆಹಲಿಗೆ ತಲುಪಿದರು.
ಇದರಿಂದಾಗಿ ಪ್ರತಿಭಟನೆಯು ತೀವ್ರ ಸ್ವರೂಪ ತಾಳಿತ್ತು. ಕಾಳು ಕಿಚ್ಚಿನಂತೆ ಪ್ರತಿಭಟನೆ ದೆಹಲಿ, ಕಾನ್ಪುರ್, ಝಾನ್ಸಿಗಳಲ್ಲಿ ಹರಡಿತು. ಎಲ್ಲಿಪ್ಪ ಅಂದ್ರೆ ಅತಿ ಹೆಚ್ಚು ಕಾಳ್ಗಿಚ್ಚಿನಂತೆ ಯಾವ ಯಾವ ಪ್ರದೇಶಗಳಲ್ಲಿ ಹಬ್ಬಿಕೊಂಡಿತು ಅಂದ್ರೆ ದೆಹಲಿ, ಕಾನ್ಪುರ್, ಝಾನ್ಸಿಗಳಲ್ಲಿ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹಬ್ಬಿಕೊಂಡಿತ್ತು. ಇಂಪಾರ್ಟೆಂಟ್ ನೋಡಿ ಕ್ವಶನ್ ರೀ. ಕ್ವಶನ್ ಕೇಳುವಂತ ಚಾನ್ಸ್ ಜಾಸ್ತಿ, ಹೊಳ್ಳಿ ಹೊಳ್ಳಿ ಕೇಳಿದಂತ ಕ್ವಶನ್ ಐತೆ ಅಂತಕ್ಕ. 1857ರ ದಂಗೆಯ ಪರಿಣಾಮಗಳು ಯಾವ್ಯಾವು? 1857ರ ದಂಗೆಯ ಪರಿಣಾಮಗಳು ಯಾವ್ಯಾವು ನೋಡ್ರಿ. 1857ರ ದಂಗೆ ಪರಿಣಾಮಗಳು ಏನಂತಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡು ಬ್ರಿಟನ್ ಸಾಮ್ರಾಜ್ಯಕ್ಕೆ ಆಡಳಿತವು ವರ್ಗಾವಣೆಗೊಂಡಿತ್ತು. ಏನಪ್ಪಾ ಅಂದ್ರೆ ನಮ್ಮ ದೇಶವನ್ನ ಮೊದಲು ಈಸ್ಟ್ ಇಂಡಿಯಾ ಕಂಪನಿ ಏನ್ ಆಡಳಿತ ಮಾಡ್ತಿತ್ತಲ್ಲ, ಅದರಿಂದ ಕೊನೆಗೊಂಡು ಏನಂತಾರೆ ರಾಣಿನೇ ನೇರವಾಗಿ ಬ್ರಿಟನ್ನ ಒಂದು ಸಾಮ್ರಾಜ್ಯಕ್ಕೆ ನಮ್ಮ ಆಡಳಿತ ಏನಾಯ್ತು ವರ್ಗಾವಣೆಗೊಂಡಿತ್ತು. ಆಡಳಿತ ಬ್ರಿಟನ್ನಿಂದ ಆಳ್ವಿಕೆ ಮಾಡ ನಮ್ಮ ರಾಜ್ಯವನ್ನು ನಮ್ಮ ದೇಶವನ್ನ ಆಳಕ್ಕೆ ಒಳಪಡ್ತು. ಇನ್ನು ಭಾರತದ ವ್ಯವಹಾರವನ್ನ ಬ್ರಿಟಿಷ್ ಪಾರ್ಲಿಮೆಂಟಿನ ಭಾರತದ ವ್ಯವಹಾರಿಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಭಾರತದ ಒಂದು ವ್ಯವಹಾರವನ್ನು ಯಾರಿಗೆ ಒಪ್ಪಿಸಿಕೊಳ್ಳಂದ್ರ ಬ್ರಿಟಿಷಿನ ಪಾರ್ಲಿಮೆಂಟಿನ ಭಾರತ ವ್ಯವಹಾರಿಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಇನ್ನು 1858ರಲ್ಲಿ ಬ್ರಿಟನ್ ರಾಣಿಯು ಒಂದು ಘೋಷಣೆ ಹೊರಡಿಸಿದರು. ಅಂದರೆ ಕಂಪನಿಯು ದೇಶಿ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳಿಗೆ ಅಂಗೀಕರಿಸಲಾಯಿತು. ಕಂಪನಿ ಏನು ದೇಶಿ ರಾಜರೊಂದಿಗೆ ಮಾಡಿಕೊಂಡಂತ ಒಪ್ಪಂದಗಳಿದ್ದಲ್ಲ, ಅದಕ್ಕೆ ಸಹಿ ಅಂಗೀಕಾರ ಮಾಡಿದಳು. ಇನ್ನ ಪ್ರಾದೇಶಿಕ ವಿಸ್ತರಣೆ ಅಪೇಕ್ಷೆಯನ್ನು ಕೈ ಬಿಡುವುದು ಅಂತ ಹೇಳಿದರು. ಭಾರತೀಯರಿಗೆ ಸುಭದ್ರ ಸರ್ಕಾರ ನೀಡುವುದು. ಇದು 1857ರ ದಂಗೆಯ ಪರಿಣಾಮಗಳಾಗ್ಯಾವ. ಕಾನೂನಿನ ಮುಂದೆ ಸಮಾನರು ಎಲ್ಲರೂ. ಭಾರತೀಯರಿಗೊಂದು ಕಾನೂನು, ಬ್ರಿಟಿಷರಿಗೆ ತಮಗೊಂದು ಕಾನೂನು ಇಲ್ಲ. ಆಕೆ ರಾಣಿ ಏನ್ ಮಾಡಿದ್ರು, ಎಲ್ಲರಿಗೂ ಸಮನಾದ ಕಾನೂನು ತಂದರು, ಜಾರಿ ತಂದರು. ಇನ್ನ ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. 1857ರ ದಂಗೆ ಆದ ನಂತರ ಆದಂತ ಪರಿಣಾಮಗಳು, ಅದರಿಂದ ಆಗಿದಂತ ಪರಿಣಾಮಗಳ ಬಗ್ಗೆ ತಿಳ್ಕೊಂಡಿವಿ.